ಮೊದಲಿಗೆ ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ಭಾರತ ಮಾತೆಗೆ ಭಕ್ತಿಯಿಂದ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, 17 ವರ್ಷಗಳ ಕಾಲ ದೇಶದ ಮಾನ ಪ್ರಾಣ ರಕ್ಷಣೆಗಾಗಿ ಕಡಿಮೆ ಇರಲಿ, ಬಿಟ್ಬಿಡ, ಇನ್ನು ಸ್ವಲ್ಪ ಕಡಿಮೆ ಬಿಟ್ಟು. 17 ವರ್ಷಗಳ ಕಾಲ ದೇಶದ ಮಾನ ಪ್ರಾಣ ಸಂರಕ್ಷಣೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಶ್ರದ್ಧೆಯಿಂದ ನಿಷ್ಠೆಯಿಂದ ದೇಶ ಸೇವೆಯನ್ನು ಮಾಡಿ ನಾಲ್ಕೈದು ದಿನಗಳ ಹಿಂದೆ ಸ್ವಂತ ಊರಿಗೆ ಆಗಮಿಸಿ ನಮ್ಮೆಲ್ಲರನ್ನ ಇಲ್ಲಿ ಸೇರಿಸುವುದಕ್ಕೆ ಕಾರಣೀಕರ್ತರಾಗಿರುವಂತಹ ಭಾರತ ಮಾತೆಯ ಹೆಮ್ಮೆಯ ಪುತ್ರ ಶ್ರೀಯುತ ಸಂತೋಷರವರೇ, ಅಂತಹ ಹೆಮ್ಮೆಯ ಪುತ್ರನಿಗೆ ಜನ್ಮವನ್ನು ನೀಡಿದಂಥ ವೇದಿಕೆಯನ್ನು ಅಲಂಕರಿಸಿರುವಂತಹ ಹಿರಿಯರಾದ ಶ್ರೀಯುತ ಪ್ರಸಾದ್, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಹಿರಿಯರೇ, ತಾಯಂದಿರೇ, ಸಮಸ್ತ ದೈವ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರ. ನಾವೆಲ್ಲರೂ ಇಲ್ಲಿ ಅಭಿನಂದನೆಯನ್ನು ಸಮರ್ಪಣೆ ಮಾಡುವುದಕ್ಕೆ ಸೇರಿ ದೇಶಕ್ಕಾಗಿ, ದೇಶದ ಸಂರಕ್ಷಣೆಗಾಗಿ, ದೇಶ ಸೇವೆಗಾಗಿ ಜೀವನದ ಅತ್ಯಂತ ಅತ್ಯಂತ ಮಹತ್ವದ ಅವಧಿ. ನೀವೆಲ್ಲ ಸುಮ್ಮನೆ ವಿಚಾರ ಮಾಡಿ, 19 ವರ್ಷ 2 ತಿಂಗಳಂದ್ರೆ ಅವಾಗ ಜೀವನ ಚಾಲು ಆಗ ಒಳ್ಳೆ ವಯಸ್ಸು. ಆ ವಯಸ್ಸಿನಲ್ಲಿ ಹೊಸ ಹೊಸ ಕನಸು, ಹೊಸ ಹೊಸ ಕಲ್ಪನೆ, ಹೊಸ ಹೊಸ ದುಡಿಮೆ, ಅಂಥ ತಾರುಣ್ಯಾವಸ್ಥೆಯಲ್ಲಿ, ಯೌವನಾವಸ್ಥೆಯಲ್ಲಿ ದೇಶ ಸೇವೆ ಮಾಡೋದಕ್ಕೆ ಹೋಗಿ ಅಲ್ಲಿಂದ 17 ವರ್ಷ ಅಂದ್ರೆ ಹತ್ತತ್ರ 38, 39 ವರ್ಷ, 40 ವರ್ಷ ಆಗುವವರೆಗೆ ಹಗಲು ರಾತ್ರಿ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಇಡೀ ಜೀವನ ಪೂರ್ತಿ ಕಣ್ಣು ಮುಂದೆ, ಕನಸಿನೊಳಗಡೆ, ಹೃದಯದೊಳಗಡೆ ಭಾರತ ಮಾತೆ ಬಿಟ್ಟು ಬೇರೆ ಏನು ವಿಚಾರ ಇರೋದಿಲ್ಲ. ಹಂಗ ಸೇವೆ ಸಮರ್ಪಣೆ ಮಾಡಿ ಬರೋದು ಅಂದ್ರೆ ಸಾಮಾನ್ಯ ಮಾತು. ಅಂಥ ಸೇವೆ ಮಾಡಿ ಬಂದಂಥ ವೀರ ಸುಪುತ್ರನಿಗೆ ಆ ಕಲ್ಪನೆ ಮಾಡಿ ನಾವು.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಆಗಮಿಸಿದಂತ ಗುರುಗಳು ಮತ್ತೆ ಅಧ್ಯಾಪಕರು ಶ್ರೀ ವೀರೇಶ್ ಪಾಟೀಲ್ ಸರ್ ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಮತ್ತೆ ನಮ್ಮ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು, ನಮ್ಮ ತಾಯಂದಿರು, ಅಕ್ಕ ತಂಗಿಯರು, ಎಲ್ರಿಗೂ ತುಂಬ ಹೃದಯದಿಂದ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ನಾನು 22 ಜುಲೈ 1989ರಲ್ಲಿ ಜನಿಸಿದ್ದು. ಅದರಿಂದ ಸುಮಾರು 19 ವರ್ಷ 2 ತಿಂಗಳಲ್ಲಿ ಆರ್ಮಿ ಸಿಗ್ನಲ್ ಡಿಪಾರ್ಟ್ಮೆಂಟ್ ಜಾಯ್ನ್ ಆದೆ. ಆರ್ಮಿ ಬಗ್ಗೆ ನಾನು ಒಂದು ಎರಡೇ ಎರಡು ಮಾತುಗಳನ್ನು ಹೇಳ್ತೀನಿ. ನನಗೂ ಜಾಯ್ನ್ ಆಗಿದ್ದ ಮುಂಚೆ ಅಷ್ಟೊಂದೇನು ಇಂಟ್ರೆಸ್ಟ್ ಇರಲಿಲ್ಲ, ನಿಜ ಹೇಳ್ಬೇಕಂದ್ರೆ. ನಾನು ಹೋದೆ, ಟ್ರೈನಿಂಗ್ ಅಲ್ಲಿ ತುಂಬಾ ಟಾರ್ಚರು ಅದು ಇದು ಅಂತ ಹೇಳ್ತಾ ಇದ್ರು. ನೋಡಿದೆ, ಅದ್ರ ಬಗ್ಗೆ ಗೊತ್ತಾಯ್ತು. ಆದ್ರೆ ಒಂದ್ ವಿಷಯ ಏನಂತಂದ್ರೆ, ಅವರು 6 ತಿಂಗಳು 133 ದಿನ ಟ್ರೈನಿಂಗ್ ಇರ್ತದೆ ಟೋಟಲ್. ಅದ್ರೊಳಗೆ ಒಂದೇನ್ ಗೊತ್ತಾಯ್ತು ಅಂದ್ರೆ, ಡಿಸಿಪ್ಲಿನ್ is ಬಹಳ ಇಂಪಾರ್ಟೆಂಟ್. ನಮ್ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಹಿಡ್ಕೊಂಡು ಎಲ್ಲಿವರೆಗೆ ನಾವು ಸ್ಕೂಲು, ಕಾಲೇಜು ಏನೇನು ಓದ್ತಾ ಇರ್ತೀವಿ, ಎಲ್ಲರೂ ಗುರುಗಳು ಹೇಳೋದು ಒಂದೇ, ಡಿಸಿಪ್ಲಿನ್ ಇರ್ಬೇಕು, ಡಿಸಿಪ್ಲಿನ್ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ. ಸೊ ಮೇನ್ ಇಂಪಾರ್ಟೆಂಟ್ ಆಗಿ ಆರ್ಮಿ ಬೇಕಾಗಿರೋದೇ ಒಂದು ಡಿಸಿಪ್ಲಿನ್. ಡಿಸಿಪ್ಲಿನ್ ಆದ್ಮೇಲೆ ಮಿಕ್ಕಿದೆಲ್ಲ ಕೆಲಸ, ಡ್ಯೂಟಿ ಯಾವ್ದಿದೆ ಅಂತ. ಅದಕ್ಕಿಂತ ಮುಂಚೆ ನಾನು ಟ್ರೈನಿಂಗ್ ಮಾಡಿ ಮುಗಿಸಿ ಹೋದ್ಮೇಲೆ ಫಸ್ಟ್ ಪಂಜಾಬ್ ಪೋಸ್ಟೆಡ್ ಆದೆ. ಪಂಜಾಬ್ ಪೋಸ್ಟೆಡ್ ಆದಾಗ ಅಲ್ಲಿ ಅಷ್ಟೊಂದು ಜಾಸ್ತಿ ಕೆಲಸ ಏನು ಕೊಡ್ತಾ ಇರ್ಲಿಲ್ಲ. ಯಾಕಂದ್ರೆ ಫಸ್ಟ್ ಯೂನಿಟ್ ಹೊಸವಾಗಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನಾನು ಜಮ್ಮು ಕಾಶ್ಮೀರ ಹೋದ್ಮೇಲೆ ನನ್ಗೆ ಅರಿವಾಯ್ತು ಆರ್ಮಿ ಮೇನ್ ರೋಲ್ ಏನು ಅಂತ. ಜಮ್ಮು ಕಾಶ್ಮೀರ ಅಂತಂದ್ರೆ ಅಲ್ಲಿ ಕ್ರಿಟಿಕಲ್ ಸಿಚುವೇಶನ್ಗಳಿದೆ, ಆಮೇಲೆ ಡ್ಯೂಟಿಗಳು ಜಾಸ್ತಿ ಇರ್ತವೆ, ತುಂಬಾ ಟಾರ್ಚರ್ ಕೂಡ ಇರುತ್ತೆ. ಅಲ್ಲಿ ಕೆಲಸ ಆದ್ಮೇಲೆ ನಮ್ಮ ಜೀವನದಲ್ಲಿ ಅರ್ಥ ಆಗಿದ್ದು ಏನಂತಂದ್ರೆ, ಇದಕ್ಕಿಂತ ಮುಂಚೆ ನಾವು ನೆಗ್ಲಿಜೆನ್ಸ್ ಏನ್ ಮಾಡ್ತಾ ಬರ್ತಾ ಇದ್ವಿ ಜೀವನದಲ್ಲಿ, ಡಿಸಿಪ್ಲಿನ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ. ಅವಾಗ ಒಂದ್ ಅರ್ಥ ಆಯ್ತು, ಮೊದಲಿಂದಾನು ನಾವು ಡಿಸಿಪ್ಲಿನ್ ಕಲ್ತಿದ್ರೆ ಅವಾಗ ಅಷ್ಟು ಟಾರ್ಚರ್ ಗೊತ್ತಾಗ್ತಿರ್ಲಿಲ್ಲ. ನಮ್ ಕೆಲಸನ ಸಲೀಸಾಗಿ ಮಾಡ್ಕೊಂಡು ಹೋಗ್ಬೋದಿತ್ತು, ಆರಾಮಾಗಿರ್ತಾ ಇತ್ತು. ಅಲ್ಲಿ ನಮ್ಗೇನಂತಂದ್ರೆ ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ, ಹಂಗೆ ಹಿಂಗೆಲ್ಲ ಅಂತ. ಬಟ್ ಅದರಿಂದ ನಾವು ಕಲ್ತಿದ್ರೆ, ಮೊದಲೇ ಕಲ್ತಿದ್ರೆ ನಮ್ಗೆ ಟಾರ್ಚರ್ ಅನಿಸ್ತಾ ಇರ್ಲಿಲ್ಲ. ನಾವು ಟ್ರೈನಿಂಗ್ ಅಲ್ಲೂ ಕೂಡ ನಾವು ಅನ್ಕೊಂತಾ ಇದ್ವಿ, ಏನ್ ಇಷ್ಟೊಂದೆಲ್ಲ ಟಾರ್ಚರ್ ಕೊಡ್ತಾರೆ ಇವರು, ಹಾಗೆ ಹೀಗೆ ಅಂತ.
ಬಟ್ ಅವಾಗ ಅದೊಂದು 3 ವರ್ಷ ಕಳೆದ್ಮೇಲೆ ಮತ್ತೆ ನನಗೆ ಪೋಸ್ಟಿಂಗ್ ಮಾಡಿದ್ರು ವೆಸ್ಟ್ ಬೆಂಗಾಲಲ್ಲಿ. ವೆಸ್ಟ್ ಬೆಂಗಾಲಲ್ಲಿ ಅಲ್ಲಿ 3 ವರ್ಷ ಎಕ್ಸ್ಪೀರಿಯನ್ಸ್ ಇಂದ ನಮಗೆ ತುಂಬಾ ಸರಳವಾಗಾಯ್ತು ಅದು. ಬಂಗಾಲಲ್ಲಿ ಅಲ್ಲಿ ವಾತಾವರಣ ಹೊಂದ್ಕೊಳ್ಳೋಕೆ, ಕೆಲಸ ಮಾಡೋಕ್ಕೆ. ಸೊ ಇದೊಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಅಲ್ಲಿಂದ ಸಡನ್ಲಿ ಕೆಳಗಡೆ ಬರೋದು, ಅಲ್ಲಿ ಹೈ ಇರೋದು, ಗುಡ್ಡದಲ್ಲಿ ಕೆಲಸ ಮಾಡೋದು, ಇಲ್ಲಿ ಬಂದು ಸೀದಾ ನಾರ್ಮಲ್ ಜೀವನ, ಮತ್ತೆ ಅದೇ ರುಟೀನ್ ವರ್ಕ್ ಪಂಜಾಬಲ್ಲಿ ಇದ್ದಾಗ. ಬಟ್ ಅದಾದ್ಮೇಲೆ ಸೀದಾ ಮತ್ತೆ ಮತ್ತೆ ಗುಜರಾತಲ್ಲಿ ಉತ್ತರಾಖಂಡಲ್ಲಿ ಆಗ್ಬಿಟ್ರು. ಮತ್ತು ಅಲ್ಲಿ ಒಂದು 2017ರಲ್ಲಿ ನಾನು ಸಿಕ್ಕಿಮಲ್ಲಿ ಇರಲಿಲ್ಲ. ಸಿಕ್ಕಿಮಲ್ಲಿ ಡೋಕ್ಲಾಮ್ ಇವಾಗ ನಡೀತಾ ಇತ್ತಲ್ಲ, ಅದು ಗೊತ್ತಿದೆ ಎಲ್ಲರಿಗೂ. ಅವಾಗ ನಾನು ಫಸ್ಟ್ ನಾವು ಹೋದಾಗ ಅಲ್ಲಿ ಎಕ್ಸರ್ಸೈಸ್ ಮಾಡಕ್ ಹೋಗಿದ್ವಿ ನಾವು ಬಾರ್ಡರ್ ಅಲ್ಲಿ, ಚೈನಾ ಬಾರ್ಡರ್ ಅಲ್ಲಿ. ಅಲ್ಲಿ ಯಾರು ಇರ್ಲಿಲ್ಲ. ಅವಾಗ ನನ್ಗೆ ಇವಾಗ್ಲೂ ನೆನಪಿದೆ, ನಾವು ನಮ್ 9 ಅಸ್ಸಾಂ ಅಂತ ಒಂದು ರೆಜಿಮೆಂಟ್ ಇದೆ, ಅದ್ರ ಜೊತೆ ಹೋಗಿದ್ದೆ ನಾನು. ಶುರುವಾತಲ್ಲಿ ಹೋದಾಗ ಅಲ್ಲಿ ಏನು ಹಂಗೆ ಹಿಂಗೆ ಆಯ್ತು, ನಾವು ಫಸ್ಟ್ ನಾವೇ ಇದ್ದಿದ್ದಲ್ಲಿ ಶುರುವಾತಿಂದ ಹಿಡ್ಕೊಂಡು ಎಂಟುವರೆಗೆ. ಅವಾಗ ಏನ್ ಫೀಲ್ ಆಯ್ತು ಅಂತಂದ್ರೆ, ನನ್ಗೆ ಒಂದ್ ಟೈಮಲ್ಲಿ ಅನ್ಸ್ಬಿಟ್ಟಿತ್ತು ನಾನು ಇಲ್ಲಿ ಮನೆಗೆ ವಾಪಸ್ ಹೋಗಿಲ್ಲ ಅಂತ. ಅಷ್ಟೊಂದು ಟಾರ್ಚರ್ ಆಗಿತ್ತು ಅಲ್ಲಿ. ಅಂದ್ರೆ ಅವರು ಅಟ್ಯಾಕ್, ಅವರು ಇದು ಮಾಡೋರು, ಇವ್ರು ಇದು ಮಾಡೋರು, 24/7 ಡ್ಯೂಟಿ, ಕೆಲಸ, ಅದು ಇದು ಅಂತ. ಸೊ ಆ ಜೀವನದಲ್ಲಿ ನನ್ಗೆ ಒಂದ್ ಅರ್ಥ ಏನಾಯ್ತು ಅಂದ್ರೆ, ನಾವೇ ಇಷ್ಟೊಂದೆಲ್ಲ ಒದ್ದಾಡ್ತಿರ್ಬೇಕಾದ್ರೆ ನಮ್ಮ ಹಿರಿಯರು ನಮ್ಗಿಂತ ಮುಂಚೆ 100 ವರ್ಷ ಹಿಂದೆ ಅವರೆಲ್ಲ ಸ್ವತಂತ್ರಕ್ಕೋಸ್ಕರ ಹೋರಾಡಿದವರು, ಅವ್ರು ಎಷ್ಟೊಂದು ಪ್ರಾಣ ತ್ಯಾಗ ಎಲ್ಲ ಮಾಡಿದ್ದಾರೆ. ನಮ್ಗೆ ಇಷ್ಟೊಂದು ಫೆಸಿಲಿಟೀಸ್ ಎಲ್ಲ ಇದೆ ಇವಾಗಿನ ಟೈಮಲ್ಲಿ. ನಮ್ಗಿಂತ ಮುಂಚೆ ರಿಟೈರ್ ಆದವರು ಅವ್ರಿಗೆ ಇರ್ಲಿಕ್ಕೆ ಫೆಸಿಲಿಟಿ ಇರ್ಲಿಲ್ಲ, ಟೆಂಟ್ ಅಲ್ಲಿ ಇರ್ತಾ ಇದ್ರು, ಹೋಗೋಕೆ ಗಾಡಿ ರೋಡ್ ಇಲ್ಲ, ಏನಿಲ್ಲ, ನಡ್ಕೊಂಡು ಹೋಗೋರು, ನಡ್ಕೊಂಡು ಹೋಗ್ಬಿಟ್ಟು ನಡ್ಕೊಂಡು ಬರೋರು. ಅವರೆಲ್ಲ ಎಷ್ಟೊಂದೆಲ್ಲ ಕಷ್ಟ ಅನುಭವಿಸ್ಬಿಟ್ಟು ಏನ್ ಸರ್ವಿಸ್ ಮಾಡ್ಬೋದು ಅಂತ ಬಿಟ್ಟು ನಮ್ಗೆ ಅವಾಗ ಫೀಲ್ ಆಗೋದು. ಸೊ ಅವಾಗ ಒಂದು ಅದೊಂದು ಫೀಲ್ ಆಯ್ತು ನನಗೆ. ಫೀಲ್ ಅಂತಂದ್ರೆ ಒಂದು ಒಳ್ಳೆ ಹೆಮ್ಮೆ ಆಯ್ತು, ಅಷ್ಟೊಂದು ಕಷ್ಟದಲ್ಲಿ ಅವ್ರು ತಗೊಂಡಿದ್ದಾರೆ ಅಂದ್ಮೇಲೆ ನಾವ್ ಯಾಕೆ ಇವಾಗ ಅಂತೇಳಿ. ಅದಾದ್ಮೇಲೆ ಮತ್ತೆ ಕೆಲಸ ಮಾಡ್ತಾ ಮಾಡ್ತಾ ಇದಕ್ಕೆ ಉತ್ತರಾಖಂಡ ಪೋಸ್ಟೆಡ್ ಆದೆ. ಉತ್ತರಾಖಂಡಲ್ಲಿ ಪೋಸ್ಟಿಂಗ್ ಆಗ್ಬಿಟ್ಟು ಆಮೇಲೆ ಅದಾದ್ಮೇಲೆ ಹಿಸಾರು, ಹಿಸಾರ್ ಆದ್ಮೇಲೆ ಮತ್ತೆ ಪೂನಾ ಪೋಸ್ಟೆಡ್ ಮಾಡ್ರು, ಪೂನಾದಿಂದ ಗುಜರಾತ್ ಆದೆ. ಇವಾಗ ಪ್ರೆಸೆಂಟ್ಲಿ ಒಂದು ಆಪರೇಷನ್ ಆಗಿದ್ದು ಸಿಂಧೂರ್ ಆಪರೇಷನ್, ಅದ್ರಲ್ಲಿ ಕೂಡ ಭಾಗವಹಿಸಿದೆ ನಾನು. ಒಂದು ತಿಂಗಳು 20 ದಿನ ಆದ್ಮೇಲೆ ವಾಪಸ್ ರಿಕಾಲ್ ಮಾಡಿದ್ರು. ನಂಗೆ ಅವಾಗ್ಲೂ ಗೊತ್ತಿತ್ತು ಹೋಗ್ಬೋದು ಹೋಗ್ಬೋದು ಅಂತ. ನಮ್ಮ ಏರಿಯಾ ಈ ಕಡೆ ರಾಜಸ್ಥಾನ ಜೈಸಲ್ಮೇರ್ ಸೈಡ್ ಬಂದಿತ್ತು. ಅವಾಗ್ಲೂ ಒಂದ್ 20 ದಿನ ನಾವು ಬಾರ್ಡರ್ ಹೋಗ್ಬಿಟ್ಟೆಲ್ಲ ಕಾವಲೆಲ್ಲ ಕಾದ್ಬಿಟ್ಟೆಲ್ಲ ಬಂದಿದ್ದೆ. ಸೊ ಇಷ್ಟೆಲ್ಲ 17 ವರ್ಷ ಸರ್ವಿಸಲ್ಲಿ ಒಂದ್ ಗೊತ್ತಾಗಿದ್ದು ಏನಂತಂದ್ರೆ, ನಾವು ಸುಮ್ ಸುಮ್ನೆ ಕುತ್ಕೊಂಡ್ರೆ ಕೆಲಸ ಆಗಂಗಿಲ್ಲ ಅಂತ. ನಾವು ಎದುರ್ಕೊಂಡು ಅದ್ ಮಾಡ್ಕೊಂಡು ಇದು ಬಹಳ ಹಾರ್ಡ್ ಇದೆ, ಮಾಡ್ತೀವೋ ಇಲ್ವೋ, ಇದೊಂದು ಮಾತ್ರ ಆರ್ಮಿಯಲ್ಲಿ ಕಲಿಬೋದು ನಾವು ಜೀವನದಲ್ಲಿ. ಆರ್ಮಿ ಆಗ್ಲಿ, CISF ಇಂಥ ಸೆಂಟ್ರಲ್ ಡಿಫೆನ್ಸ್ ಫೋರ್ಸ್ ಬಹಳ ಇದೆ. ಯಾವ್ದ್ರಲ್ಲಾದ್ರೂ ಕೆಲಸ ಮಾಡಿ, ಒಂದಂತೂ ನಿಮ್ಮಲ್ಲಿ ಆತ್ಮವಿಶ್ವಾಸ ಬರುತ್ತೆ. ನೀವು ಇಷ್ಟೊಂದು ವರ್ಷ ಕೆಲಸ ಮಾಡಿದ್ರೆ ನೀವು ಬೇರೆ ಏನಾದ್ರು ಏನ್ ಕೆಲಸ ಆದ್ರೂ ಮಾಡ್ಬೋದು ಅಂತ ಹೇಳಿ ಇದೊಂದು ನಿಮ್ಮಲ್ಲಿ ಅವ್ರು ತುಂಬ್ತಾರೆ. ಸೊ ಇದೊಂದು ನನಗೆ ಬಹಳ ಖುಷಿ ಆಗುತ್ತೆ ಆರ್ಮಿಯಿಂದ. ಆಮೇಲೆ ಡಿಸಿಪ್ಲಿನ್ ಇದಂತೂ ಇದ್ದೇ ಇರುತ್ತೆ. ನಾನು ಎಲ್ರಿಗೂ ಕೇಳ್ಕೊಂಡು ಬಂದೆ, ಮೊದಲಿಗಿಂತ ಇವಾಗ ತುಂಬಾ ಚೆನ್ನಾಗಿದೆ ಆರ್ಮಿ. ಇವಾಗ ಸರ್ದಾರ್ ರಿಕ್ರೂಟ್ಮೆಂಟ್ ಯಾರು ಹಾಕಿದಾರೆ ಅವ್ರಿಗೆ, ಅವರು ತಮ್ಮ ಮಕ್ಕಳಿಗೆಲ್ಲ ಇನ್ಸ್ಪಿರೇಷನ್ ಮಾಡಿ ಅವ್ರನ್ನು ಕೂಡ ಆರ್ಮಿ ಜಾಯಿನ್ ಮಾಡಿಸಿ ಮುಂದೆ ಅವರು ಕೂಡ ದೇಶ ಸೇವೆ ಮಾಡ್ಲಿ, ಇನ್ನೂ ಚೇಂಜ್ಮೆಂಟ್ ಆಗತ್ತೆ. ಇವಾಗ ಇದ್ದಂತ ಕೊರತೆಗಳು ಮುಂದೆ ಕೂಡ ನಿವಾರಣೆ ಆಗತ್ತೆ. ಸೊ ಇದಕ್ಕೆ ಇನ್ನು ಮುಂದೆ ಬರೋ ಜನರೇಷನ್ ಕೂಡ ಪೂರ್ತಿ ಆಗ್ಬೇಕು ಅಂತ ನಾನು ಕೇಳ್ಬೇಕು. ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ಮತ್ತೆ ಧನ್ಯವಾದ.